ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back my YouTube channel. ನಾನು ಅಶ್ವಿನಿ. ಸೊ ಯಾರಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸೊ ನಾನಿವತ್ತು ಮಾರ್ನಿಂಗೇ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ, ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾಳೆ ಹಬ್ಬ ಅಲ್ವಾ, ಸೊ ಮನೇಲಿ ಫುಲ್ ಕೆಲಸ ಇತ್ತು, ತಿಂಡಿ ಮಾಡಬೇಕಿತ್ತು, ಏನೇನೋ ಕೆಲಸ ಇತ್ತು, ಆಗಲಿಲ್ಲ ಮಾಡೋದಕ್ಕೆ. ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಅಣ್ಣ ಇವಾಗ ತಾನೇ ಕಾಲ್ ಮಾಡಿದ, ಹೊಲ್ದತ್ರ ಬನ್ನಿ ಅಂತ. ಸೊ ಹಂಗೆ ಒಂದು ವೀಡಿಯೋ ಮಾಡ್ದಂಗೆ ಆಗುತ್ತೆ, ನಮ್ಮ ಜಮೀನು ಕೂಡ ತೋರಿಸ್ದಂಗೆ ಆಗುತ್ತೆ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾವಿವಾಗ ನಮ್ಮ ಹೊಲ್ದತ್ರ ಹೋಗ್ತಾ ಇದ್ದೀವಿ. ಏನಕ್ಕಂದರೆ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸೊ ನಾನು, ಸ್ಫೂರ್ತಿ, ಅಪ್ಪಿ ಮೂರು ಜನನೂ ಹೋಗ್ತಾ ಇದ್ದೀವಿ. ಹಳೆ ಮನೇಲಿ ಗಾಡಿ ಇದೆ, ಅಲ್ಲಿಗೋಗಿ ಬೈಕ್ ತಗೊಂಡು ಅಲ್ಲಿಂದ ಹೊಲ್ದ ಹತ್ರ ಹೋಗಬೇಕು. ಹಳೆ ಮನೇಲಿ ಗಾಡಿ ಏನಕ್ಕಿದೆ ಅಂತಂದರೆ ಬಯ ಚಾರ್ಜಿಂಗ್ ಗಾಡಿ ಅಲ್ವಾ, ಸೊ ಗಾಡಿನ ಚಾರ್ಜ್ಗೆ ಹಾಕಿದ್ದಾನೆ ಅಣ್ಣ. ಒಂದು ಇನ್ನೊಂದಿತ್ತು ಬೈಕು, ಅದನ್ನ ತಗೊಂಡು ಅವನು ಹೊಲ್ತಕ್ಕೆ ಹೋಗಿದ್ದಾನೆ. ಸೊ ನಾವಿವಾಗ ಹೊಲ್ತಕ್ಕೆ ಹೋಗಬೇಕು. ಏನು ಪಾಪು? ಸೊ ಚೌರ್ಗೆ ತಗೊಬರೋದಕ್ಕೆ ಕೇಳಿದ್ದಾನೆ, ಚೌರ್ಗೆ ತಗೊಂಡು ಹೋಗ್ತಾ ಇದ್ದೀವಿ. ಈಗ ಹಳೆ ಮನೆ ಹತ್ರ ನಡ್ಕೊಂಡು ಹೋಗ್ಬೇಕು, ಅಲ್ಲಿಗೋಗಿ ಅಲ್ಲಿಂದ ಬೈಕ್ ತಗೊಂಡು ಹೊಲ್ದ ಹತ್ರ ಹೋಗ್ಬೇಕು. ಸೊ ಚೌರ್ಗೆ ತಗೊಂಡು ಹೋಗ್ತಾ ಇದ್ದೀನಿ ಅಂದ್ರೆ ಅರ್ಥ ಆಗಿರುತ್ತೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ. ಔಷಧಿ ಹೊಡಿತಾ ಇದ್ದಾನೆ. ಸೊ ನೀರು ಖಾಲಿ ಆಗ್ಬಿಟ್ಟೈತಂತೆ, ನೀರು ಇಟ್ಕೊಡೋಕೆ ಹೋಗ್ತಾ ಇದ್ದೀವಿ. ಬಾಪೆ ಅಲ್ಲೇ ಎತ್ಕೋತೀನಿ ಬಾ ಬೈಕಲ್ಲಿ. ಸೊ ಇದೇ ಗಾಡಿ, ಹೊಸಾದು ಚಾರ್ಜಿಂಗ್ ಗಾಡಿ. ನನ್ನ ಬರ್ಡೇ ದಿನ ತಗೊಂಡಿದ್ದ ಅಣ್ಣ. ಫೈನಲಿ ಚೌರ್ಗೆ ತಗೊಂಡು ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ. ಅಪ್ಪಿ ಹಾಯ್ ಮಾಡು.
ಯಾವ ಕಡೆಗೆ?
ಲೆಫ್ಟ್ ಲೆಫ್ಟ್ ಹಾ, ಇಲ್ಲಿ ಈ ಕಡೆ ಸ್ಟ್ರೈಟಿಗೆ ಒಂದೇ ರೋಡ್.
ಇಲ್ಲ.
ಹುಡುಗರವರ ಹುಷಾರು.
ನಾನು ಅದನ್ ಮಾಡು
ಆರನ್ ಮಾಡು, ಮಾಡಿ ಅನ್ಬೇಕು.
ಮಾಡಿ ಅದನ್ನ ಅದನ್ ಮಾಡಿ ಅದ
ಹೆಂಗಾರನ್ ಮಾಡ್ಬೇಕು ಪಾಪ? ಇಲ್ಲಿ ತಿರಿಕಂಡಳು
ಪಿಲಿ
ಪಿಲಿ ಅಂತ.
ಹ್ಞೂ ಪಿಲಿ ತಮ್ ತತ್ತ ಹೋಯ್ತಿದ್ವಿ.
ಎಲ್ಗೋಯ್ತಾ ಇದ್ದೀವಿ?
ಚಮಚ ತತ್ತಂದ್ರೆ ತಂದು ಹೋಯ್ತಿದ್ವಿ.
ಏನ್ ತಗೊಂಡೋಯ್ತಾ ಇದೀವಿ?
ಚಮಚ.
ಚಮಚ.
ಅದೇನೋ ಅಲ್ಲೆಲ್ಲ ನೀರದು ಚೋತೆ
ಚೌರ್ಗೆ ಏನಕ್ಕೆ ಚಮಚ
ಚೌರ್ಗೆ ಕಣವಾದು
ತತ್ತೈತೆ.
ಹೋಯ್ತಾಯಿ?
ಚೊಂಬಲ,
ಚಂಬ ಅದೇ
ಚೊಂಬಲ ಚೌರ್ಗೆ.
ಅದು ಚೆಮ್ಮ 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 ಇತ್ತದಾನೆ.
ಅವನ್ಗಿನ್ನೂ ನಾಲ್ಗೆ ಒಳ್ಳಲ್ಲ, ಇವಾಗ ಮೂರ್ ವರ್ಷ ಅಲ್ವಾ. ಆಮೇಲೆ ಏನ್ ಗೊತ್ತಾ, ಅವನ್ಗೆ ಕಾ ಬರಲ್ಲ.
ಚೆಮ್ಮ ಇತ್ತವ,
ಕಾ ಕಲ್ಲು ಅನ್ನೋ ಅಂದ್ರೆ ಆ ತಾ ಕಲ್ಲು ಅಂತಾನೆ.
ಚೆಮ್ಮ ಬತ್ತವ.
ಆಮೇಲೆ ಕಾಗೇನು ಅಂದ್ರೆ ತಾಗೆ ಅಂತಾನೆ. ಕಾನೇ ಬರೋದಿಲ್ಲ ಅವನ್ಗೆ. ಸೊ ಫೈನಲಿ ನಮ್ಮ ಹೊಲ್ದ ಹತ್ರ ಬಂದು ಇದೆ ನಮ್ದು ಜಮೀನು ನೋಡಿ.
ಇಲ್ಲಿಂದ ಹಿಡಿದು ಎಂಡಿಂಗ್ ಅಲ್ಲಿ ಬಾಳೆದೆಲೆ ಬಾಳೆ ಮರ ಕಾಣಿಸ್ತಾ ಇತ್ತಲ್ಲ, ಅಲ್ಲಿ ತನಕನೂ ನಮ್ಮದೇ. ಅಪ್ಪಿ ಮುಂದೆ ಹೊಟ್ಟೆ ಹೋದ, ನಾನು ವೀಡಿಯೋ ಮಾಡ್ತಾ ಮಾಡ್ತಾ ಹಿಂದೆನೇ ಉಳ್ಕೊಬಿಟ್ಟೆ. ಸೊ ನಮ್ಮ ಅಣ್ಣ ಏನು ಮಾಡ್ತಾವನೆ ಅಂತ ತೋರಿಸ್ತೀನಿ ಬನ್ನಿ. ಔಷಧಿ ಹೊಡಿತಾ ಇದ್ದಾನೆ, ಎಷ್ಟು ಖುಷಿ ಖುಷಿಯಿಂದ ಹೊಡಿತಾ ಇದ್ದಾನೆ ನೋಡಿ. ಹೋಗು ಬಾ.
ಮತ್ತೆ
ಈ ವಿಡಿಯೋ ನೋಡಿದ್ರೆ ನಮ್ಮ ಅಣ್ಣನ ಫ್ರೆಂಡ್ಸ್ ಎಲ್ಲ ಫುಲ್ ಫಿದಾಗೋಯ್ತಾರೆ, ಫ್ಯಾಕ್ಟ್ರಿಲೂ ಕೆಲಸ ಮಾಡಿ ಮನೇಲೂ ಮಾಡಿ ಹೊಲ್ದಲ್ಲೂ ಮಾಡ್ತಾ ಇದ್ದಾನೆ ಅಂತ, ಜೊತೆಗೆ ಮೆಡಿಕಲ್ಗೂ ಹೋಯ್ತಾನೆ ಅಂತ.
ಓ ಬೀರನ್ ಮಡಗ್ತೀನಿ.
ಹಾಯ್ ಮಾಡು ನಿಮ್ಮ ಫ್ರೆಂಡ್ಸ್ಗೆ. ಲೇಮ್ಮ ಪಾಪ ನಿನ್ನಲ್ಲ ಕಣವ ಮಾವನ.
ವಕ್ರ ತುಂಡಿ ಇಡಂದ್ರೆ ವಕ್ರ ತುಂಡಿ ಅನ್ಬಿಟ್ಟು ಆ ಅಂತ ಲಾಸ್ಟಲ್ಲಿ.
ಬಾ ಪಾಪ. ಔಷಧಿ ಹೊಡಿತಾ ಇದ್ದಾನೆ, ನೀರು ಖಾಲಿ ಆಗ್ಬಿಟ್ಟೈತಂತೆ. ನೀರು ತರೋಕ್ಕೆ ನಮ್ಮನ್ನ ಕರ್ಸೋನೆ. ಈಗ ನಾನು ಸ್ಫೂರ್ತಿ ಇಬ್ಬರು ನೀರು ತಂದು ಕೊಡ್ಬೇಕಂತ ಇವನಿಗೆ.
ತರು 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 ಬಿ ನನ್ನ ತವ ಏ ಮತ್ತೆ ಹೊಡ್ಬಿಡ್ತೀನಿ.
ಕರೆಂಟ್ ಬೇರೆ ಇಲ್ಲ. ಬೇರೆಯವ್ರ ಪಂಪ್ಸೆಟ್ಟಲ್ಲಿ ಸ್ವಲ್ಪ ನೀರು ಅಂದರೆ ತೊಟ್ಟಿ ಥರ ಕಟ್ಟಿಸವ್ರೆ, ಅಲ್ಲಿ ಮಕ್ಕಂಬರ್ಬೇಕು.
ಒಂದು ತಾತ ಬಿಡು ನೋಡುತ್ತವೆ.
ನಮ್ಮದು ಇವಾಗ ಹೊಸ್ದಾಗಿ ಬೋರ್ ತೆಗ್ಸಿದಲ್ವಾ, ಸೊ ಇನ್ನೂ ಆ ಥರ ಎಲ್ಲ ಮಾಡಿಲ್ಲ.
ಬೇರೆ ನೀನು ಐತಿಯಲ್ಲ ಒಂದು ತಾತ ಬಿಡು.
ಸೊ ಸ್ಫೂರ್ತಿ ಮುಂದೆ ಹೊಟ್ಟೋಗ್ಬಿಟ್ಟವಳೆ ಚೋರ್ಗೆ ಇಟ್ಕೊಂಡು, ನಾನಿವಾಗ ಹಿಂದೆ ಹೋಗ್ತಾ ಇದ್ದೀನಿ. ಏನು
ಇದೆಯಾ ನಿಮ್ದು ಬೀರಕ್ಕದಲ್ಲ ಅದು ನಿಮ್ದ?
ಹ್ಞೂ ಅದೇ ಪಂಪ್ಸೆಟ್ಟು, ಕರೆಂಟ್ ಮನೆ. ಅವರು ಮನೆ ಥರ ಕಟ್ಸೋರು, ನಾವು ಮನೆ ಥರ ಕಟ್ಸಿಲ್ಲ ಅಷ್ಟೆ. ಇರುವೆಗೂಡಿದು ಕರೆಂಟ್ ಅದ ಇಲ್ಲ ತಾನೇ?
ಅದೇ
ಮತ್ತೆ ನಮ್ಮ ಪಂಪ್ಸೆಟ್ಟಲ್ಲಿ ಯಾಕೆ ನೀರು ಬತ್ತಲ್ಲ?
ಫೀಸ್ ಇಲ್ವಂತೆ.
ಓ ಫೀಸ್ ಇಲ್ವಾ? ಮತ್ತು ನಾನು ಕರೆಂಟ್ ಇಲ್ಲ ಅಂತ ಹೇಳ್ದೆ ವಿಡಿಯೋದಲ್ಲಿ.
ಅಕ್ಕ ಆ ಕಡೆಗೆ ಮಡಗ್ಬಾ. ಇಲ್ಲಿ ಬರ್ತಾ ಇದಾವ ಬರೀಕಿಲ್ವ? ಅವ್ ಬರ್ತಾವೆ, ಮಡಗ್ಬಾ ಅಲ್ಲಿ.
ಸರಿಯಾಗಿ ಇಟ್ಕೋ. ಹಾಂ ತುಂಬ್ತು. ಫೈನಲಿ ಚೋರ್ಗೆ ನೀರು ತಗೊಂಡು ಹೋಯ್ತಾ ಇದೀವಿ.
ತಗೊಂಡು ಹೋಯ್ತಾ ಇದ್ದೀವಿ.
ಸುಸ್ತಾಯ್ತಾಯ್ತಂತೆ ಇವಳಿಗೆ.
ಇದೇ ಫಸ್ಟ್ ಅಲ್ಲಿ ಹೊಲ್ದ ಹತ್ರ ಬಂದಿರೋದು ನಾನು, ಅದಕ್ಕೆ.
ಅಂದ್ರೆ ಮದ್ವೆಗೆ ಎರಡು ತಿಂಗಳಾಗಿತ್ತು, ಇದೇ ಫಸ್ಟ್ ಟೈಮು. ಕರೆದ ತಕ್ಷಣ ಬಂದ್ಲು, ಬೇಜಾರು ಮಾಡ್ಕೊಂಡಿಲ್ಲ.
ಸ್ಟಿಕ್.
ಏನು ಸ್ಟಿಕ್ಕ?
ಅವನಂತ ಅಲ್ಲೋಯ್ತಾವನೆ ನೋಡಿ ಫ್ರೆಂಡ್.
ನುಂಗಣಿ ಯಾಕೆ ಕೂಕಂಡ? ನಾವು ಕಷ್ಟಪಟ್ಟು ನೀರು ತಗೊಂಡು ಹೋಗ್ತಾ ಇದ್ದೀವಿ.
ಹಿಂಗೆಲ್ಲ ಕಲಿಬಾರ್ದು.
ಬ್ಯಾಡವಂತೆ, ಕರೆಂಟ್ ಬತ್ತಂತೆ. ಅಂದ್ರೆ ಫೀಸ್ ಹೋಗಿತ್ತಲ್ಲ, ಫೀಸ್ ಹೋಗಿತ್ತಲ್ಲ, ಫೀಸು ಸರಿ ಆಯ್ತಂತೆ. ಹೇಳ್ತಾ ಅವನೇ ಬೇಡ ಬೇಡ ಅಂತ. ನಾವು ಕಷ್ಟಪಟ್ಟು ಅಲ್ಲಿಂದ ನೀರು ಹಿಡ್ಕೊಂಬರ್ತಾ ಇದ್ರೆ. ತಗೊಂಡೋಗಿ ತೆಂಗಿನ ಗಿಡಕ್ಕಾರ ಹಾಕೋಣ.
ಅಲ್ಲೇ ಬರ್ತಾನೆ.
ಕೇಳೋಳು ಹೋಯ್ತೀನಿ ಅಂದ್ರೆ ನಂಗೇನು ಬಿಳ್ಕೆರೆಗೆ. ಹ್ಞೂ, ಆರ್ವಳ್ಳಿಗೆ ನಾನಂದಿದ್ದು ಬಿಳ್ಕೆರೆಗೆ ನಾನು ಹ್ಞೂ ಹೋಯ್ತೀನಿ ಅಂತ ಹೇಳ್ತಾರವ. ಹ್ಞೂ, ಬಾ ಮತ್ತೆ ನಡಿ ಪಾಪ. ಬಿಳ್ಕೆರೆಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಅಮ್ಮ ನಿನ್ನೆ ಒಂದು ಸ್ಯಾರಿ ತಂದಿದ್ರು. ಸೊ ಸ್ಯಾರಿ ಯಾಕೋ ತುಂಬ ರಶ್ ಇದ್ರು ಅಂದ್ಬಿಟ್ಟು ಸ್ಯಾರಿ ಅಷ್ಟು ಚೆನ್ನಾಗಿಲ್ಲ, ರಿಟರ್ನ್ ಮಾಡು ಅಂತ ಅಂದಿದ್ದಾರೆ, ಅದಕ್ಕೋಸ್ಕರ. ಸೊ ಸ್ಯಾರಿ ಇದೇನೆ, ಚೆನ್ನಾಗೈತೆ, ಆದರೆ ಈ ಮಿಂಚು ಮಿಂಚು ಬಂದೈತಲ್ಲ, ಸೊ ನನಗೂ ಯಾಕೋ ಇಷ್ಟ ಆಗಲಿಲ್ಲ ಅಷ್ಟು. ಟ್ಯಾಗ್ ಓಪನ್ ಮಾಡಿ ತೋರಿಸ್ಬೋದು, ಟ್ಯಾಗ್ ತೆಗೆದ್ರೆ ರಿಟರ್ನ್ ಮಾಡ್ಕೊಳ್ಳಲ್ವಂತೆ ಮುಂಚೆಗೆ ಹೇಳಿದರು, ಅದಕ್ಕೋಸ್ಕರ. ಸೊ ಇವಾಗ ಇದನ್ನು ರಿಟರ್ನ್ ಮಾಡೋಕ್ಕೆ ನಾನು ಮತ್ತು ಸ್ಫೂರ್ತಿ ಬಿಳ್ಕೆರೆಗೆ ಹೋಗ್ತಾ ಇದ್ದೀವಿ.
ಅವ ಅಜ್ಜಿ ಎತ್ಕೊಬಿಟ್ರಿ.
ಇದು ನೋಡು, ಈ ಸ್ಯಾರಿ ನೋಡು.
ಇದು
ನಾವು ಗೋಬಿ ತಿನ್ನಕ್ ಬಂದಿದ್ದೀವಿ. ಎಲ್ಲ ಉದ್ದ ಆಯ್ತಾ? ಎಲ್ಲ ತಿಂತುದಾ? ಎಲ್ಲ ತಿಂತುದ?
ಟೀ ಕುಡಿದ್ರ ಕಣವ.
ಎಲ್ಲ ಮಾಡಿದ್ದು ಎದ್ದ, ನಾನು ಮಾಡಿದ ಎದ್ದೆ. ತಿಂತಿ ಒಂದೇ ಗೋಬಿ.
ಗೋಬಿ ಬೇಕು, ಪಾನಿಪುರಿ ಬೇಕು? ಗೋಬಿ ಅಂದ್ರೆ ಇಷ್ಟನಾ?
ಹ್ಮ್
ಯಾಕಿಷ್ಟ?
ಇದು ಒಬ್ಬ ಮಾಡ್ತಾರಲ್ಲ ಅಲ್ಲಿ ಪ- ಪ- ಅಲ್ಲಿ ಅಲ್ಲಿ ಪಾನಿಪುರಿ ಮಾಡ್ತಿರ್ತಿಲ್ಲ.
ಏ.
ಗೋಬಿ ತಿನ್ನಕ್ ಬಂದು ಅಂತ. ಹೊರ್ಗಡೆ ಎಲ್ಲ ವಿಡಿಯೋ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಕಾಣೆ. ನಂಗಂತೂ ಫುಲ್ ನಗನೆ ಬರುತ್ತೆ ಹೊರ್ಗಡೆ ವಿಡಿಯೋ ಮಾಡ್ಬೇಕಂದ್ರೆ. ಅಪ್ಪಿ
ಅಪ್ಪಿ. ಹ್ಮ್ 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 ಹ್ಮ್.
ಅಲ್ಲಿ ಮನೆಗೆ ಬಂದು ಮನೆಗೆ ಬಂದಮೇಲೆ ಸ್ಯಾರಿ ತೋರಿಸ್ತೀನಿ ಅಂತ ಹೇಳಿದೆ. ಸ್ಯಾರಿ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಸ್ಯಾರಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಫುಲ್ ರಶ್ ಇವತ್ತು. ನೋಡ್ತಾ ಇದ್ರೆ ಎಲ್ಲ ಸ್ಯಾರಿನೂ ತಗೋಬೇಕು ಅಂತ ಅನಿಸ್ತಿತ್ತು. ಯಾವುದೋ ಒಂದು ಸ್ಯಾರಿ ಅಂದ್ಬಿಟ್ಟು ಎತ್ಕೊಂಡೆ. ಸೊ ಸ್ಯಾರಿ ಆಗಿದೆ, ಕಮೆಂಟ್ಸ್ ಮಾಡಿ ಗಾಯ್ಸ್. ಇದು ಸ್ಯಾರಿ ಬಂದು ಆರುನೂರೈವತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.